ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾನಿಮೆಟ್ಲು ಮುಟ್ಟಿನುಂಡೆ ಉಪ್ಪುಂಟ ವಿಘ್ನೇಶ್ವರಗೆ 21 ನಮಸ್ಕಾರಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಕುರಿ ಗೊಬ್ಬರದಲ್ಲಿ ಇರುವಂಥ ಎಲ್ಲ ಸತ್ವಗಳನ್ನು ಹೀರಿ ನಮ್ಮ OWDCಯಲ್ಲಿ ಇರುವಂಥ ಎಲ್ಲ ಮೈಕ್ರೋ ಆರ್ಗಾನಿಸಮ್ಸು ಅದನ್ನು ಹೀರ್ಕೊಂಡು ಫುಲ್ ಎನ್ಹಾನ್ಸ್ ಮಾಡಿ ಆ 1.5 ಬುಟ್ಟಿಯಲ್ಲಿ ಇದ್ದಂಥ ಕುರಿ ಗೊಬ್ಬರದಲ್ಲಿ ಇದ್ದಂಥ ಎಲ್ಲ ಅಂಶಗಳನ್ನು ಇಷ್ಟು 200 ಲೀಟ್ರ್ ಡ್ರಮ್ಗೆ ಮಲ್ಟಿಪ್ಲೈ ಮಾಡುತ್ತೆ. ಸೊ ಯಾರ್ಯಾರಿಗೆ ಸಾವಿರಾರು ರೂಪಾಯಿ ಕೊಟ್ಟು ನೀವು ಕುರಿ ಗೊಬ್ಬರ ಒಡೆಸಿ ಎಲ್ಲ ನಿಮ್ಮ ತೋಟಕ್ಕೆ ಹಾಕೋಕ್ಕಾಗಲ್ಲ, ಅವರೆಲ್ಲ ಈ ಥರ ಒಂದಷ್ಟು ಸಣ್ಣ ಪದ್ಧತಿಯಲ್ಲಿ ಮಾಡ್ಬೋದು. ಹಾಕಿರುವಂಥ ದ್ರಾವಣ ಹಾಕಿದ್ದೀನಿ ನೋಡಿ, ಇದ್ರ ಗ್ರೋತ್ ಎಷ್ಟಿದೆ, ಇದ್ರ ಗ್ರೋತ್ ಎಷ್ಟಿದೆ. ಸೊ ಇದೇ ಪ್ರಾಯದ ಗಿಡ ನೋಡಿ ಇಲ್ಲಿ ಇದೆ ಸೇಮ್ ನೋಡಿ, ಇದು ಕೂಡ ಅಷ್ಟೇ ಗ್ರೋತ್ ಇದೆ, ಇದಕ್ಕೆ ಹಾಕಿಲ್ಲ ನಾನು. ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ನಮ್ಮ ಶ್ರೀಹರಿವನದಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲದಕ್ಕೂ ಕಾರಣ ಒಂದಷ್ಟು ಸಣ್ಣದಾದಂಥ ಒಂದು ಪ್ರಯೋಗ ಮಾಡಿದ್ದೀನಿ. ಅದೇನಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಈಗ ಗೊಬ್ಬರ ಅಂದ್ರೆ ಹಸುವಿನ ಗೊಬ್ಬರ ಆಗಲಿ ಕುರಿನ ಗೊಬ್ಬರ ಆಗಲಿ ಹೊಂಚೋದು ಎಷ್ಟು ಕಷ್ಟ ಇದೆ ಅಂತ. ಓಕೆ, ನಾವುಗಳೆಲ್ಲ ಕೆಲ್ಸಕ್ಕೆ ಹೋಗೋರು, ನಮ್ಗಳಿಗೆ ಹಸು ಸಾಕೋ ಅಂತ ನಮ್ಮ ಕೈಲಿ ಹಸು ಸಾಕೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೋಡ್ಕೊಳಕ್ಕೆ ಇನ್ನೊಬ್ರನ್ನ ಇಡಬೇಕು ನಮ್ಮ ತೋಟದಲ್ಲಿ. ಇನ್ನು ಅಂತ ಹಸು ಸಾಕಿ ಅದು ಮೇಂಟೈನ್ ಮಾಡುವಂಥ ವರಮಾನ ಬರ್ತಾ ಇರಲ್ಲ ಇನಿಷಿಯಲ್ ಸ್ಟಾರ್ಟಿಂಗ್ ಮಾಡೋರ್ಗೆಲ್ರಿಗೂ ಆಗೋದಿಲ್ಲ. ಸೊ ಅದರಿಂದಾಗಿ ಪ್ರತಿ ಸತಿ ನಾವು ಸಾವಿರಾರು ರೂಪಾಯಿ ಕೊಟ್ಟು ಗೊಬ್ಬರ ತಗೊಂಬಂದು ಒಡೆಸಿ ನಿಮ್ಮ ಗಿಡಗಳಿಗೆ ಹಾಕಕ್ಕೂ ಆಗಲ್ಲ. ಆರ್ಥಿಕವಾಗಿ ಅದು ಕೂಡ ಅದು ಆರ್ಥಿಕವಾಗಿ ಪ್ರತಿಯೊಬ್ಬರಿಗೂ ಕಷ್ಟ ಆಗುತ್ತೆ. ಸೊ ಯಾಕೆ ನಾವು ನಮ್ಮ ಹತ್ರ ಇರುವಂಥ ಅಕ್ಷಯ ಪಾತ್ರೆನ ಉಪಯೋಗಿಸ್ಬಾರ್ದು? ಅಕ್ಷಯ ಪಾತ್ರೆ ಅಂದ್ರೆ ನಮ್ಮ DKC sir, DK Kishan Chandra ಅವರು ನಮ್ಗೆಲ್ಲರಿಗೂ ಕೊಟ್ಟೋಗಿರೋಂಥ ಅಕ್ಷಯ ಪಾತ್ರೆ ಬಂದು OWDC. ಮತ್ತೆ ರಿಪೀಟ್ ಮಾಡ್ತೇನೆ, ಇದು ನಿಜವಾಗ್ಲೂ ಒಂದು ಅಕ್ಷಯ ಪಾತ್ರೆ ಅಂತಾನೆ. ನೀವು ಏನ್ ಹಾಕ್ತೀರಾ ಅದು ಎನ್ಹಾನ್ಸ್ ಆಗುತ್ತೆ ಅದರಲ್ಲಿ. ಅದನ್ನೇ ಒಂದು ತಲೆಯಲ್ಲಿ ಇಟ್ಕೊಂಡು ಯಾಕೆ ಈ ಪ್ರಯೋಗ ಮಾಡಬಾರ್ದು ಅಂತ ನಾನು ಸುಮಾರು 1.5 ಬುಟ್ಟಿಯಷ್ಟು ಕುರಿ ಗೊಬ್ಬರನ 200 ಲೀಟ್ರ್ ಅಷ್ಟು ಎನ್ಹಾನ್ಸ್ ಮಾಡಿದ್ದೀನಿ. ಬನ್ನಿ, ಅದು ಯಾವ ಥರ ಮಾಡಿದ್ದೀನಿ ಏನು ಎತ್ತ ಅಂತ ನಿಮಗೆ ತೋರಿಸ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನೀವು ಪದೇ ಪದೇ ನಿಮ್ಮ ತೋಟಕ್ಕೆ ಟನ್ಗಟ್ಟಲೆ ಗೊಬ್ಬರ ತರುವಂಥ ನೆಸೆಸಿಟಿ ಇಲ್ಲ. ಯಾವಾಗಾದ್ರು ಒಂದು 2 ಮೂಟೆ 3 ಮೂಟೆ ತಂದು ಇಟ್ಕೊಂಡು ಅದರಲ್ಲಿ ಆಗಾಗ ನೀವು ಒಂದು 25-30 kg ಒಂದೊಂದು ಬ್ಯಾರೆಲ್ಗೆ ಹಾಕ್ಕೊಂಡು ನೀವು ಎನ್ಹಾನ್ಸ್ ಮಾಡ್ಕೊಂಡು ನಿಮ್ಮ ಎಲ್ಲ ಗಿಡಗಳಿಗೂ ಹಾಕ್ಕೊಂಡು ಹೋಗ್ಬೋದು. ಸೊ ಆ ಗೊಬ್ಬರದ 25-30 kg ಗೊಬ್ಬರದಲ್ಲಿ ಎಷ್ಟು ನಿಮಗೆ ಏನು ಮೈಕ್ರೋ ಆರ್ಗಾನಿಸಮ್ಸು ಅಥವಾ ಎಷ್ಟು ಜೀವಾಣುಗಳಿರುತ್ತೆ, ಸೊ ಅದಷ್ಟು ಕೂಡ ಮತ್ತೆ ಈ 200 ಲೀಟ್ರ್ ಡ್ರಮ್ಗೆ ಈ OWDC ಅದನ್ನು ಎನ್ಹಾನ್ಸ್ ಮಾಡುತ್ತೆ. ಸೊ ನನ್ನ ಚಾನಲಲ್ಲಿ ಸಾಕಷ್ಟು OWDC ಬಗ್ಗೆ ವಿಡಿಯೋಸ್ ಮಾಡಿದ್ದೀನಿ ನಾನು. NPK, NWDC, OWDC, OWDC new variety ಈ ಥರದ್ದೆಲ್ಲ. ಸೊ ಇದನ್ನೆಲ್ಲ ಬೇಸಸ್ಸಲ್ಲಿ ಇಟ್ಕೊಂಡು ನಾನು ಇದನ್ನು ಒಂದು ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಪ್ರಯೋಗವಾಗಿ ಮಾಡಿದ್ದೀನಿ. ಪ್ಲಸ್ ಈ ವಿಡಿಯೋದಲ್ಲಿ ಸೊ ಅದಕ್ಕೆ ಬಂದಿರುವಂಥ ರಿಸಲ್ಟ್ನು ತೋರಿಸ್ತೀನಿ ನಾನು. ದಯವಿಟ್ಟು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಯಾವ ಥರ ಮಾಡಿದ್ದೀನಿ ಏನು ಅಂತ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಈ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವುಗಳಿಗೆಲ್ಲ ಆಲ್ರೆಡಿ ತೋರಿಸಿದ್ದೀನಿ ನಾನು OWDC ಯಾವ ಥರ ಪ್ರಿಪೇರ್ ಮಾಡ್ಕೊಳೋದು ಅಂತ. ಇದು ಮಾಡ್ಕೊಳಕ್ಕೆ ಬೇಕಿರೋದು ಒಂದು OWDC packet, plus ಇದಕ್ಕೆ ನೀವು 100 ಲೀಟ್ರ್ ಹಾಕಿ ಅರ್ಧ kg ಬೆಲ್ಲ ಹಾಕಿ ಇದೊಂದು ಪೌಚ್ ಹಾಕಿದ್ರೆ ನಿಮಗೆ ಒಂದು OWDC liquid ready ಆಗುತ್ತೆ. ಸೊ ಅದು ಆಲ್ರೆಡಿ ನಾನು ಇದರಲ್ಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನಿಮಿಷ ಕಡ್ಡಿ ತೆಗಿತೀನಿ ರೀ. ಸೊ ಇದು ನಾನು ತಿರುಗ್ಸಕ್ಕೆ ಅಂತ ಇಟ್ಕೊಂಡಿರೋ ಅಂಥ ಕಡ್ಡಿ. ಸೊ ಇದು ಆಲ್ರೆಡಿ ರೆಡಿ ಇದೆ. ಸೊ ಅದಲ್ದಿರ ಪದೇ ಪದೇ ಮತ್ತೆ ನಾನು OWDC ತರಬಾರ್ದು, ಮತ್ತೆ ಕಾಸು ಕೊಟ್ಟು ಅಂತ. ಸೊ ಈ ಥರ ಒಂದು 5 ಲೀಟ್ರ್ ಕ್ಯಾನಲ್ಲಿ ಒಂದಷ್ಟು ರಂಧ್ರಗಳನ್ನ ಮಾಡಿಕೊಂಡು OWDCನ ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಮಾಡಿ ಇಟ್ಟಿರುವಂಥ OWDC ಇದಕ್ಕೆ ನಾನು ಸುಮಾರು ನೋಡಿ ಒಂದು ಬಾಂಡ್ಲಿ ಅಂದರೆ ನಾನು ಅದು ಒಂದು ಬಾಂಡ್ಲಿ ಅಂತ ಕನ್ಸಿಡರ್ ಮಾಡ್ತೀನಿ. ಸೊ ಆ ಥರದ್ದು 1.5 ಬಾಂಡ್ಲಿಯಷ್ಟು ಇದಕ್ಕೆ ನಾನು ಕುರಿ ಗೊಬ್ಬರನ ಹಾಕಿದ್ದೀನಿ. ಬನ್ನಿ ಮುಂದೆ ಬನ್ನಿ ತೋರಿಸ್ತೀನಿ ಈಗ ಅದು ಯಾವ ಥರ ಆಗಿದೆ ಅಂದರೆ. ಬಟ್ ನೀವು ಯಾವುದೇ OWDC ಆದರೂ ಮಾಡಿ ಇನ್ನೊಂದಾದ್ರು ಮಾಡಿ ನೋಡಿ, ಈ ಥರ ನೀವು ಮಿಕ್ಸ್ ಮಾಡಿ ಮುಚ್ಚಿ ಇಡಬೇಕು. ನೋಡಿ ಇವಾಗ ಹೆಂಗೆ ಕಳ್ತ್ಕೊಂಡಿದೆ ಅಂದ್ರೆ ಸಖತ್ತಾಗಿ ರೆಡಿಯಾಗಿದೆ ಕುರಿ ಗೊಬ್ಬರ. ಹೇಗಾಗಿದೆ ಅಂತ ಇದು ನಾನೀಗ ಹಾಕಿ ಹಾಕಿ ಸುಮಾರು ಒಂದು 40 ದಿನ ಆಗಿದೆ. ಸೊ ಈ ವಾರ ನಾನೀಗ ಇದನ್ನ ನಮ್ಮ ಎಲ್ಲಾ ಬೆಳೆಗಳಿಗೂ ಒಂದೊಂದು ಅರ್ಧ ಅರ್ಧ ಲೀಟ್ರ್ ತರ ಕೊಟ್ಕೊಂಡು ಹೋಗ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಆ ಕುರಿ ಗೊಬ್ಬರದಲ್ಲಿ ಇರುವಂತ ಎಲ್ಲಾ ಸತ್ವಗಳನ್ನು ಹೀರಿ ನಮ್ಮ OWDCಯಲ್ಲಿ ಇರುವಂತ ಎಲ್ಲ ಮೈಕ್ರೋ ಆರ್ಗಾನಿಸಮ್ಸು ಅದನ್ನು ಹೀರ್ಕೊಂಡು ಫುಲ್ ಎನ್ಹಾನ್ಸ್ ಮಾಡಿ ಆ 1.5 ಬುಟ್ಟಿಯಲ್ಲಿ ಇದ್ದಂಥ ಕುರಿ ಗೊಬ್ಬರದಲ್ಲಿ ಇದ್ದಂಥ ಎಲ್ಲಾ ಅಂಶಗಳನ್ನು ಇಷ್ಟು 200 ಲೀಟರ್ ಡ್ರಮ್ಗೆ ಮಲ್ಟಿಪ್ಲೈ ಮಾಡುತ್ತೆ. ಸೊ ಯಾರ್ಯಾರಿಗೆ ಸಾವಿರಾರು ರೂಪಾಯಿ ಕೊಟ್ಟು ನೀವು ಕುರಿ ಗೊಬ್ಬರ ಒಡೆಸಿ ಎಲ್ಲ ನಿಮ್ಮ ತೋಟಕ್ಕೆ ಹಾಕಕ್ಕಾಗಲ್ಲ, ಅವರೆಲ್ಲ ಈ ಥರ ಒಂದಷ್ಟು ಸಣ್ಣ ಪದ್ಧತಿಯಲ್ಲಿ ಮಾಡ್ಬೋದು. ನೋಡಿ ನಾನು ಕೆಲವೊಂದು ನಿಮ್ಗೊಂದು ಡಿಫ್ರೆನ್ಸ್ ತೋರಿಸ್ಬೇಕು ಈ ಪದ್ಧತಿಯಲ್ಲಿ ನಾನು ಇದು ಮಾಡಿ ಬನ್ನಿ ತೋರಿಸ್ತೀನಿ. ಇಲ್ಲೊಂದು ಟೆಸ್ಟಿಂಗ್ಗೆ ಅಂತ ಒಂದ್ 2 ಗಿಡಗಳಿಗೆ ಹಾಕಿದ್ದೀನಿ ನಾನು. ಆ ಗಿಡ ಈಗ ಯಾವ ಥರ ಇದೆ ಗ್ರೋತು ಅಂತ ತೋರಿಸ್ತೀನಿ ಬನ್ನಿ.
ಬಂದ ನೋಡಿ, ಇದು ಒಂದೇ ಪ್ರಾಯದ ಗಿಡ. ಮತ್ತೆ ಇಲ್ಲಿ ನೋಡಿ, ಇದು ಕೂಡ ನೋಡಿ, ಇದು ಕೂಡ ಅದೇ ಪ್ರಾಯದ ಗಿಡ. ಎರಡು ನಾನು ಒಂದೇ ದಿನ ನಾಟಿ ಮಾಡಿದ್ದು. ಇದಕ್ಕೆ ನಾನು ಪ್ರತಿ ವಾರಕ್ಕೆ ಒಂದು ಜಗ್ಗಷ್ಟು ಆ OWDCಯ ದ್ರಾವಣನ ಹಾಕಿದ್ದೀನಿ. ಅಂದ್ರೆ OWDC ಮತ್ತೆ ಆ ಕುರಿ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಹಾಕಿರುವಂಥ ದ್ರಾವಣ ಹಾಕಿದ್ದೀನಿ. ನೋಡಿ, ಇದ್ರ ಗ್ರೋತ್ ಎಷ್ಟಿದೆ, ಇದ್ರ ಗ್ರೋತ್ ಎಷ್ಟಿದೆ. ಸೊ ಇದೇ ಪ್ರಾಯದ ಗಿಡ ನೋಡಿ ಇಲ್ಲಿ ಇದೆ ಸೇಮ್. ನೋಡಿ, ಇದು ಕೂಡ ಅಷ್ಟೇ ಗ್ರೋತ್ ಇದೆ, ಇದಕ್ಕೆ ಹಾಕಿಲ್ಲ ನಾನು. ನೋಡಿ, ಇದು ಆ ಮೊದಲನೇ ಗಿಡ ಏನು ಹೈಟ್ ಇದೆ ಅದೇ ಹೈಟ್ ಇದೆ. ಸೊ ಇನ್ನ ಮತ್ತೆ ಈಗ ಇದಕ್ಕೂ ಹಾಕೊಂಡು ಹೋಗ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಕುರಿ ಗೊಬ್ಬರದಲ್ಲಿ ಇರುವಂಥ ಎಲ್ಲಾ ಸತ್ವಗಳನ್ನು ಹೀರಿ ಅದು OWDC ಒಳಗೆ ಮಲ್ಟಿಪ್ಲೈ ಮಾಡಿ ನಿಮ್ಮ ಗಿಡಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನ ಒದಗಿಸುವಂಥ ಕೆಲಸ ಮಾಡುತ್ತೆ. ತುಂಬಾನೇ ಈಸಿ ಇದು, ಅಂಥದ್ದೇನು ಕಷ್ಟ ಇಲ್ಲ. 200 ಲೀಟ್ರ್ ಡ್ರಮ್ಗೆ 1ರಿಂದ 1.5 ಬುಟ್ಟಿಯಷ್ಟು ನಿಮ್ಮ ಏನು OWDC ರೆಡಿಯಾಗಿ 7 ದಿನದ ನಂತರ ಹಾಕ್ಬೇಕು ಇದನ್ನ. ನಿಮ್ಗೆ OWDC ಮಾಡೋದು ಹೇಗೆ ಅಂತ ಗೊತ್ತಾಗಬೇಕು ಅಂದ್ರೆ ಇಲ್ಲೊಂದು I description ಬಾಕ್ಸಲ್ಲಿ OWDC ಒಂದು ವಿಡಿಯೋ ಬರುತ್ತೆ, ಅದನ್ನ ನೋಡಿದ್ರೆ OWDC ಮಾಡೋದು ಹೇಗೆ ಅಂತ ಫುಲ್ ಡೀಟೇಲ್ಸ್ ಇದೆ. ಸೊ ಅದು ಮಾಡಿದ ನಂತರ 7 ದಿನದ ನಂತರ ಈ ಥರ 1.5 ಬುಟ್ಟಿಯಷ್ಟು ಅಥವಾ 1.5 ಮಂಕರಿಯಷ್ಟು ಕುರಿ ಗೊಬ್ಬರನ ನೀವು ಒಂದು ಗೋಣಿ ಚೀಲದೊಳಗಾದ್ರೂ ಹಾಕ್ಬಿಟ್ಟು ಇದ್ರೊಳಗಡೆ ಉಣೆ ಹಾಕಿ, ಇಲ್ಲ ಅಂದ್ರೆ ಪೂರ್ತಿ ಅದನ್ನ ಡೈರೆಕ್ಟಾಗಿ ಈಗ ನಾನು ಹಾಕಿದ್ದೀನಲ್ಲ ಆ ಥರ ಆದ್ರೂ ಹಾಕಿ. ನಿಮ್ಗೆ ಎರಡರಲ್ಲಿ ಯಾವ್ದು ಇಷ್ಟು ಈಸಿ ಇದೆ ಅದು ಹಾಕ್ಬೋದು. ನೀವು ಒಂದು ಚೀಲದಲ್ಲಿ ಹಾಕಿದ್ರೆ ನೀವು ವೆಂಚುರಿ ಮುಖಾಂತರ ಕೊಡ್ಬೋದು. ನಾನೇನಂದ್ರೆ ಡೈರೆಕ್ಟಾಗಿ ಒಂದೊಂದು ಗಿಡಕ್ಕೂ ಹೋಗಿ ಒಂದೊಂದು ಜಗ್ಗ ಹಾಕೋದ್ರಿಂದ ನಾನು ಈ ಥರ ಮಾಡ್ಕೊಂಡು, ಸೊ ನಿಮ್ಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಮಾಡ್ಕೊಷ್ಟು. ಯಾರ್ಯಾರು ಕೆಮಿಕಲ್ ಉಪಯೋಗಿಸ್ತಾ ಇದ್ರೋ ಅವರೆಲ್ಲ ಈ ಥರ ಒಂದಷ್ಟು ಸಣ್ಣ ಬದಲಾವಣೆಗಳನ್ನ ಮಾಡಿಕೊಂಡು ಈ ಥರ ಸ್ವಿಚ್ ಆಗಿ ನೈಸರ್ಗಿಕ ರೀತಿಯಲ್ಲಿ ನೀವು ಬೆಳಿಬಹುದು. ಮತ್ತು ಅದಲ್ದಿರ ಇದೇ OWDC Kishan Chandra ಅವ್ರದ್ದು ಸಾಕಷ್ಟು ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಪದಾರ್ಥಗಳು ಅವ್ರದ್ದು ಇದೆ. ಅದರದ್ದು ವಿಡಿಯೋಸು ಮುಂದಿನ ನಮ್ಮ ವಿಡಿಯೋಸಲ್ಲಿ ನನ್ನ ಸಂಚಿಕೆಯಲ್ಲಿ ಬರುತ್ತೆ. ಆಲ್ರೆಡಿ ನಾನು 3-4 ಅವ್ರದ್ದು ವಿಡಿಯೋಸ್ ಮಾಡಿದ್ದೀನಿ. ಒಂದು OWDC, ಇನ್ನೊಂದು NPK, ಇನ್ನೊಂದು ನ್ಯೂ OWDC, ಇನ್ನೊಂದು ಟ್ರೈಕೋ ಕವಚು. ಸೊ ಅದಲ್ದಿರ ಒಂದು ನಿಮಿಷ ಬನ್ನಿ, ಇನ್ನೂ ಒಂದಷ್ಟು ಒಳ್ಳೆ ಪದಾರ್ಥಗಳಿದೆ ಅವ್ರದ್ದು, ಇದನ್ನು ಕೂಡ ನಾನು ಉಪಯೋಗಿಸ್ತಾ ಇದ್ದೀನಿ. ಇದು ಇನ್ನೊಂದು ಅವ್ರದ್ದೇ ವ್ಯಾಮ್ ಅಂತ, ಇದು ತುಂಬಾನೇ ಈಸಿ, ಇದ್ರದ್ದು ವಿಡಿಯೋಸ್ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಬರುತ್ತೆ. ಇದು ಇನ್ನೊಂದು NWDC ಅಂತ, ಇದೊಂದು ನೀವು ಕೀಟನಾಶಕ ಥರ ನಿಮ್ಮ ಬೆಳೆಗಳಿಗೆ ಬಳಸ್ಬೋದು. ಇನ್ನೊಂದು ನನಗೆ ತುಂಬಾನೇ ಪ್ರಿಯವಾದಂಥ ಪ್ರಾಡಕ್ಟು ಗಾಢ ಗೋಮೂತ್ರ ಅಂತ, ಇದು ಸೂಪರ್ ಆದಂಥ ಒಂದು ಟಾನಿಕ್ಕು. ಯಾರೇ ಕೆಮಿಕಲ್ ಕೃಷಿ ಮಾಡೋರು ಕೂಡ ಇದು ಬಳಸ್ಬೋದು. ಅವರು ಬಳಸ್ತಾ ಇರುವಂಥ ಕೆಮಿಕಲ್ನ ತುಂಬಾನೇ ಕಮ್ಮಿ ಪ್ರಮಾಣದಲ್ಲಿ ಉಪಯೋಗಿಸ್ಬಹುದು ಅದು. ಪ್ಲಸ್ ಇದು ಕೂಡ ಒಂಥರ ಅಕ್ಷಯ ಪಾತ್ರೆ ಥರನೇ. ಇದ್ರ ಬಗ್ಗೆನೂ ಮುಂದಿನ ಸಂಚಿಕೆಯಲ್ಲಿ ವಿಡಿಯೋಸ್ ಬರುತ್ತೆ ನಮ್ಮ ಚಾನಲಲ್ಲಿ. ಸೊ ದಯವಿಟ್ಟು ಕೆಮಿಕಲ್ ಬಳಸೋದನ್ನ ಕಮ್ಮಿ ಮಾಡೋಣ. ಈ ಥರ ಒಂದಷ್ಟು ನಮ್ಮ ಕಿಶನ್ ಚಂದ್ರ ಸರ್ ಅವರ ಇನೋವೇಷನ್ಸ್ಗಳನ್ನ ನಾವು ಉಪಯೋಗಿಸೋಣ. ತುಂಬಾ ಬೇಜಾರಾಗ್ತಿದೆ. ಸೊ ಕಿಶನ್ ಚಂದ್ರ ಸರ್ ಅವರು ನಮ್ಮನ್ನೆಲ್ಲ ಅಗಲಿ ಹೋದರು. ಸೊ ನಾವೆಲ್ಲ ನೈಸರ್ಗಿಕ ಕೃಷಿಯವರು, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರ ಕೆಲವು ಕ್ಷಣಗಳು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾವೆಲ್ಲರೂ ಇಲ್ಲಿಂದನೇ ಕೋರೋಣ. ಸೊ ಕಿಶನ್ ಚಂದ್ರ ಸರ್ ಅವರು ಎಲ್ಲ ಸಹಾಯ ಮಾಡಿದ್ದಾರೆ. ಈ ಥರ ಒಂದು ಸಾಕಷ್ಟು ಅವ್ರ ಇನೋವೇಷನ್ಸ್ಗಳು ತುಂಬಾನೇ ಜನ ಉಪಯೋಗಿಸ್ತಾ ಇದ್ದಾರೆ. ನಾನು ಕೂಡ ಅದರಲ್ಲಿ ಒಬ್ಬ. ಸೊ ಈ ಎಲ್ಲ ಪದಾರ್ಥಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಗಿರೀಶ್ ವಿಭೂತಿ ಅವ್ರ ಹತ್ರ ಸಿಕ್ಕುತ್ತೆ. ಸೊ ನೀವು ಅವ್ರ ನಂಬರ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಅಲ್ಲೂ ಇರುತ್ತೆ, ಬೇಕಾದ್ರೆ ಸ್ಕ್ರೀನ್ ಮೇಲೂ ಬರ್ತಾ ಇರುತ್ತೆ. ಸೊ ಅವರಿಂದ ತೊಗೊಬೋದು ನೀವು. ಸೊ ಇದು ಯಾವುದೇ ರೀತಿ ಪ್ರಮೋಷನಲ್ ಆದಂಥ ವಿಡಿಯೋ ಅಲ್ಲ. ಸೊ ನಾನು ನನ್ನ ತೋಟಕ್ಕೆ ಬಳಸ್ತಾ ಇರೋದು, ನಾನು ಏನೇನು ಒಂದಷ್ಟು ಇನೋವೇಷನ್ಸುಗಳನ್ನ ಮಾಡಿ ಸೊ ಒಂದಷ್ಟು ಒಳ್ಳೇದಾಗಿರೋದನ್ನ ನಿಮ್ಗಳ ಜೊತೆ ಎಲ್ಲ ಹಂಚ್ಕೊತೀನಿ. ಇನ್ನೂ ಒಂದಷ್ಟು ಈ ಥರ ಸಾಕಷ್ಟು ಒಂದಷ್ಟು ವೀಡಿಯೋಸು ಖಂಡಿತ ಮುಂದೆ ನಮ್ಮ ಚಾನಲ್ ಬರುತ್ತೆ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ Naisargika baduku ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.